ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದೊಂದು ವಿಲಕ್ಷಣವಾದ ಪ್ರಕರಣ, ವಿಚಿತ್ರವಾದಂಥ ಪ್ರಕರಣ ಮತ್ತು ಆಘಾತಕಾರಿಯಾದಂಥ ಪ್ರಕರಣ. ಯಾಕೆ ಆಘಾತಕಾರಿ ಯಾಕೆ ಆಘಾತಕಾರಿ ಅಂತಂದರೆ, ಯಾರು ದಮನಿತರು ನಮಗೆ ಇವತ್ತಿಲ್ಲ ನಾಳೆ ನ್ಯಾಯ ಸಿಗತ್ತೆ ಅಂತ ಪರಿಭಾವಿಸುತ್ತಿದ್ದರೋ ಹಾಗೆ ಸಾಧ್ಯವಿಲ್ಲ ಅಂತ ಹೇಳುವಂಥ ಪ್ರಕರಣ. ಏನು ವಿಷಯ? ವಿಷಯ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟಿನ ಜಸ್ಟಿಸ್ ಬಿ ಆರ್ ಗವಾಯಿ ಮತ್ತು ಸಂದೀಪ್ ಮೆಹ್ತಾ ಅವರ ಪೀಠಕ್ಕೆ ಒಂದು ಪ್ರಕರಣ ವಿಚಾರಣೆಗೆ ಬರುತ್ತೆ. ಪ್ರಕರಣ ಪಶ್ಚಿಮ ಬಂಗಾಳದಲ್ಲಿ ಸಿ ಬಿ I ಅವರು ತನಿಖೆ ನಡೆಸ್ತಾ ಇರುವ ಕುರಿತಾಗಿ ಹಾಕಲಾದಂಥ ಮೊಕದ್ದಮೆ. ಪಶ್ಚಿಮ ಬಂಗಾಳ ಏನು ಹೇಳುತ್ತೆ ಅಂತಂದರೆ, ಪಶ್ಚಿಮ ಬಂಗಾಳ ಹೇಳುತ್ತೆ, ಯಾವುದೇ ಕೇಂದ್ರೀಯ ತನಿಖಾ ತಂಡ ಪಶ್ಚಿಮ ಬಂಗಾಳಕ್ಕೆ ಬರುವುದಕ್ಕಿಂತ ಮುಂಚೆ ಪಶ್ಚಿಮ ಬಂಗಾಳ ಸರ್ಕಾರದ ಅನುಮತಿಯನ್ನು ಪಡೆಯಬೇಕು, ತಂತಾನೇ ಬಂದು ತನಿಖೆಯನ್ನು ಮಾಡುವ ಹಾಗಿಲ್ಲ. ಹಾಗಂತ ನಮ್ಮ ಸಚಿವ ಸಂಪುಟದಲ್ಲಿ, ನಮ್ಮ ಸರ್ಕಾರದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳಲಾಗಿದೆ. ಆದರೆ ಬೇರೆ ಬೇರೆ ಪ್ರಕರಣಗಳಲ್ಲಿ, ಉದಾಹರಣೆಗೆ Sandeshkhali ಪ್ರಕರಣದಲ್ಲಿ ಈ ರೀತಿ ಸಿ ಬಿ I ಅವರು ಬಂದು ತನಿಖೆ ನಡೆಸ್ತಾ ಇರುವುದು ತಪ್ಪು, ಇದರ ಕುರಿತಾಗಿ ನಮಗೆ ನ್ಯಾಯ ಬೇಕು, ಸಿ ಬಿ I ಅವರು ನಮ್ಮ ಪಶ್ಚಿಮ ಬಂಗಾಳದೊಳಗಡೆ ಕಾಲಿಡಂಗಿಲ್ಲ. ಈ ಪ್ರಕರಣವನ್ನು ಸುಪ್ರೀಂ ಕೋರ್ಟು ವಿಚಾರಣೆಗೆ ಇಲ್ಲಿವರೆಗೂ ತೆಗೆದುಕೊಂಡಿರಲಿಲ್ಲ. ಮೇ ಎಂಟಕ್ಕೆ ಇದರ ಕುರಿತಾಗಿ ಕಾಯ್ದಿರಿಸಿತ್ತು. ಆದರೆ ನಿನ್ನೆ ಜಸ್ಟಿಸ್ ಬಿ ಆರ್ ಗವಾಯಿ ಅವರು ಇದನ್ನು ವಿಚಾರಣೆಗೆ ಅಂಗೀಕರಿಸ್ತಾರೆ. ಇವರ ಪರವಾಗಿ ವಾದ ಮಂಡನೆ ಮಾಡಿದ್ದರು ಪಶ್ಚಿಮ ಬಂಗಾಳದ ಪರವಾಗಿ the great Kapil Sibal ಅವರು. ಈಚೆಗೆ ಕಪಿಲ್ ಸಿಬಲ್ ಅವರು ಯಾವ ಬೇಕಾದರೂ ಕೇಸ್ ತಗೋತಾರೆ. ಮುಂಚೆ ಕೇವಲ ಕಾಂಗ್ರೆಸ್ಸಿನ ಕೇಸ್ ತಗೋತಾ ಇದ್ರು, ಈಗ ಹಾಗಿಲ್ಲ. ಆ ಕಡೆ ಹೇಮಂತ್ ಸೊರೇನ್ ಅವ್ರ ಕೇಸನ್ನು ತಗೋತಾರೆ, ಈ ಕಡೆ ಅಖಿಲೇಶ್ ಯಾದವ್ ಕೇಸನ್ನು ತಗೋತಾರೆ, ಇಲ್ಲಿ ಬಂದರೆ ಅರವಿಂದ್ ಕೇಜ್ರಿವಾಲ್ ಅವ್ರ ಕೇಸನ್ನು ತಗೋತಾರೆ. ಯಾರ್ಯಾರು ನರೇಂದ್ರ ಮೋದಿ ವಿರುದ್ಧವಾಗಿದ್ದಾರೋ, ಯಾರು ಕೇಂದ್ರದ ವಿರುದ್ಧವಾಗಿದ್ದಾರೋ ಅವ ಯಾವುದೇ ಪ್ರಕರಣವಿದ್ರೂ ಅಲ್ಲಿ ಕಪಿಲ್ ಸಿಬಲ್ ಅಥವಾ ಅಭಿಷೇಕ್ ಮನು ಸಿಂಘ್ವಿ ಹಾಜರಿರ್ತಾರೆ. ಅದೇ ರೀತಿ ದಿಲ್ಲಿಯ ಸುಪ್ರೀಂ ಕೋರ್ಟ್ನಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಪಿಲ್ ಸಿಬಲ್ ಅವರು ವಾದ ಮಂಡನೆಯನ್ನು ಮಾಡ್ತಾರೆ. ಅವರು ಹೇಳ್ತಾರೆ, ಅನುಚ್ಛೇದ ಒಂದು ನೂರ ಮೂವತ್ತೊಂದರ ಪ್ರಕಾರ ಪಶ್ಚಿಮ ಬಂಗಾಳದ ಸರ್ಕಾರ ಇನ್ವೋಕ್ ಮಾಡಿದೆ. ಹಾಗಿರುವಾಗ ಈ ರೀತಿ ಬಂದು ನೀವು ಸುಪ್ರೀಂ ಕೋರ್ಟ್ನವರು ಮಧ್ಯಪ್ರವೇಶ ಮಾಡಿ ನಮಗೆ ನ್ಯಾಯವನ್ನು ಕೊಡಿಸಬೇಕು ನಮ್ಮ ಕಕ್ಷಿದಾರ ಅಂತ ಪಶ್ಚಿಮ ಬಂಗಾಳದ ಸರ್ಕಾರಕ್ಕೆ. ಪಶ್ಚಿಮ ಬಂಗಾಳದ ಸರ್ಕಾರ ಏನನ್ನು ತೀರ್ಮಾನ ತೆಗೆದುಕೊಂಡಿದೆ? ನವೆಂಬರ್ ಹದಿನಾರು ಎರಡು ಸಾವಿರದ ಹದಿನೆಂಟಕ್ಕೆ ಒಂದು ಒಂದು ಗೊತ್ತುವಳಿಯನ್ನು ಅಂಗೀಕರಿಸುತ್ತೆ, ಒಂದು ತೀರ್ಮಾನ ಮಾಡುತ್ತೆ ಅಲ್ಲಿಯ ಸರ್ಕಾರ, ಪಶ್ಚಿಮ ಬಂಗಾಳದ ಸರ್ಕಾರ. ಏನಂತಂದರೆ, ಯಾವುದೇ ಕೇಂದ್ರೀಯ ತನಿಖಾ ತಂಡ ನನ್ನ ರಾಜ್ಯದ ಒಳಗಡೆ ಬರುವ ಹಾಗಿಲ್ಲ, ಒಂದು ವೇಳೆ ಬಂದದ್ದೇ ಆದರೆ ಅದು ನಮಗೆ ಮೊದಲಿನಿಂದ ಅನುಮತಿಯನ್ನು ಪಡೆದಿರಬೇಕು. ನಾಳೆ ಇವರು ಅನುಮತಿ ಕೊಡಲ್ಲಪ್ಪ. ಈಗ ಪಶ್ಚಿಮ ಬಂಗಾಳದವರು ಶೇಖ್ ಶಹಜ ಶಹಜಹಾನ್ ಅಂತ ಇದ್ದಾನೆ, Sandeshkhali ಗೆ ಸಂಬಂಧಪಟ್ಟಂಥ ಆರೋಪಿ. ಈತನಿಗೆ ಈತನನ್ನು ನಾವು ಬಂಧಿಸ್ತೀವಿ, ಈತನನ್ನು ತನಿಖೆಗೆ ಒಡ್ಡು ಒಳಪಡ್ತೀವಿ, ನಮಗೊಂದು ಅನುಮತಿಯನ್ನು ಕೊಡಿ ಅಂತ ಸಿ ಬಿ ಐನವರು ಒಂದು ಪತ್ರ ಬರೀತಾರೆ. ಪಶ್ಚಿಮ ಬಂಗಾಳ ಸರ್ಕಾರ ಪರ್ಮಿಷನ್ ಕೊಡುತ್ತಾ ಇದಕ್ಕೆ? ತನ್ನದೇ ಪಕ್ಷದ ಕಾರ್ಯಕರ್ತ, ತನ್ನದೇ ಪಕ್ಷದ ಹಾನಿಯಾಗತ್ತೆ ಇದರಿಂದ ಈ ಪ್ರಕರಣವನ್ನು ತನಿಖೆಗೆ ಎತ್ಕೊಂಡ್ರೆ, ಆ ಸಂದರ್ಭದಲ್ಲಿ ಅವರು ಅನುಮತಿಯನ್ನು ಕೊಡೋದಿಲ್ಲ. ಎರಡನೇದಾಗಿ, ಇಲ್ಲಿವರೆಗೂ ಇರುವಂಥ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಡಲಾರದಂಥ ಸ್ವಾಯತ್ತವಾದಂಥ ಸಂಸ್ಥೆ ಇದು C B I. C B I ಆಗಿರ್ಬೋದು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಆಗಿರ್ಬೋದು. ಹೀಗಿರುವಾಗ ಅದು ಎಲ್ಲಿ ಈ ರೀತಿಯಾದಂಥ ಅನ್ಯಾಯ ನಡೆದಿದೆ ಅಂಥ ಜಾಗದಲ್ಲಿ ತನ್ನ ತನಿಖೆಯನ್ನು ಪ್ರಾರಂಭಿಸುತ್ತೆ. ಇದಕ್ಕೂ ಕೇಂದ್ರ ಸರ್ಕಾರಕ್ಕೂ ಸಂಬಂಧವೇ ಇರೋದಿಲ್ಲ. ಆ ಮಾತನ್ನೇ ಸಾಲಿಸಿಟರ್ ಜನರಲ್ ಅವರು ಹೇಳ್ತಾರೆ, ತುಷಾರ್ ಮೆಹ್ತಾ ಅವರು. ಕೇಂದ್ರ ಸರ್ಕಾರದ ತಂದ ಸಂಸ್ಥೆ ಅಲ್ಲ ಇದು, ಇದು ಸ್ವಾಯತ್ತವಾದ ಸಂಸ್ಥೆ, ಅದು ತನ್ನ ಪಾಡಿಗೆ ತಾನು ತನಿಖೆ ಮಾಡ್ತಾರೆ ಮಾಡ್ತಾ ಇರುತ್ತೆ. ಇದು ಕೇಂದ್ರ ಸರ್ಕಾರದ್ದು ಅಂತ ಪರಿಭಾವಿಸಿ ಈ ರೀತಿ ಆಲೋಚನೆ ಮಾಡುವುದು ತಪ್ಪು ಅಂತ ಹೇಳ್ತಾರೆ. ಆವಾಗ ಇದರ ವಿಚಾರಣೆಯನ್ನು ಆಗಸ್ಟ್ ಹದಿಮೂರಕ್ಕೆ ಮುಂದೂಡಲಾಗತ್ತೆ. ಆಘಾತಕಾರಿ ಅಂತ ಯಾಕೆ ಹೇಳಿದೆ? ಆಘಾತಕಾರಿ ಅಂತ ಯಾಕೆ ಹೇಳಿದೆ ಅಂದರೆ, ಇಂಥ ವಿಚಾರಗಳನ್ನು ವಿಚಾರಣೆಗೆ ತೆಗೆದುಕೊಳ್ಳೋದಿದೆಯಲ್ಲ, ಇದು ನೈತಿಕವಾಗಿ ಪಶ್ಚಿಮ ಬಂಗಾಳ ಸರ್ಕಾರಕ್ಕೆ ದೊರೆತಂಥ ಬಹಳ ದೊಡ್ಡದಾದಂಥ ಜಯ ಇದು. ಏಕೆಂದರೆ ನಮ್ಮ ವಾದವನ್ನು ಸ್ವತಃ ಸುಪ್ರೀಂ ಕೋರ್ಟಿಗೆ ಒಪ್ಕೊಳ್ಳುವ ಹಂತಕ್ಕೆ ಬಂದಿದೆ ಅಂತೇಳಿ ಸ್ವತಃ ಅಭಿಜಿತ್ ಗಂಗೋಪಾಧ್ಯಾಯ ಅನ್ನುವಂಥ ಕಲ್ಕತ್ತಾ ಹೈಕೋರ್ಟಿನ ಜಸ್ಟಿಸು ಕೇಂದ್ರ ತನಿಖಾ ಸ್ಥಳಗಳು ಸಂಸ್ಥೆಗಳು ಬಂದು ಇಲ್ಲಿ ವಿಚಾರಣೆ ಮಾಡಬೇಕು, ಇಲ್ಲಿ ಲಾ ಆಫ್ the land ಅನ್ನೋದು ಇಲ್ವೇ ಇಲ್ಲ, ಲಾ ಆಫ್ the ruler ಅಂತ ಬಂದಿದೆ ಅಂತ ಒಂದ್ಸಲ ಡಿ ವೈ ಚಂದ್ರಚೂಡ್ ಹೇಳಿದ್ದಾರೆ, ಇನ್ನೊಂದ್ಸಲ ಅಭಿಜಿತ್ ಗಂಗೋಪಾಧ್ಯಾಯ ಹೇಳಿದ್ದಾರೆ. ಅಂದರೆ ಪಕ್ಷ ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇರುವಂಥ ಚಟುವಟಿಕೆಗಳು ಹೇಗಿದ್ದಾವೆ ಅಂತಂದರೆ, ಅಲ್ಲಿ ಸಂವಿಧಾನ ಎನ್ನುವುದಿಲ್ಲ, ಕಾನೂನು ಬಾಹಿರ ಚಟುವಟಿಕೆಗಳು ಸಕ್ರಮ ಅನ್ನುವ ರೀತಿಯಲ್ಲಿದ್ದಾವೆ. ಆದ್ದರಿಂದ ತನಿಖಾ ಸಂಸ್ಥೆಗಳು ಕೇಂದ್ರದಿಂದ ಬಂದು ಇಲ್ಲಿ ಎನ್ಕ್ವೈರಿ ಮಾಡಲಿ ಅಂತ. ಸ್ಟೇಟ್ ಎನ್ಕ್ವೈರಿ ಮಾಡಿದರೆ ಏನಾಗುತ್ತೆ? ಪಕ್ಷಪಾತ ಆಗತ್ತೆ. ತನ್ನ ಸರ್ಕಾರವನ್ನು ರಕ್ಷಣೆ ಮಾಡುವಂಥ, ಹಿತಾಸಕ್ತಿಯನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಅಲ್ಲಿ ಹೋಮ್ ಡಿಪಾರ್ಟ್ಮೆಂಟ್ ಮಾಡುತ್ತೆ. ಅಲ್ಲಿ ಗೃಹ ಸಚಿವರು ಯಾರು? ಸ್ವತಃ ಮಮತಾ ಬೇಗಂ ಅವರೇ ಗೃಹ ಸಚಿವರು ಪಶ್ಚಿಮ ಬಂಗಾಳಕ್ಕೆ. ಆದ್ದರಿಂದ ಹೊರಗಡೆಯಿಂದ ಸಿ ಬಿ ಐ ಅಂತ ಸಂಸ್ಥೆಗಳು, ಇ ಡಿ ಅಂತ ಸಂಸ್ಥೆಗಳು ಬಂದಾಗ ನ್ಯಾಯ ಸಲ್ಲತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಅವತ್ತಿನ ದಿವಸ ಹೇಳಿರೋ ಮಾತು. ಆದರೆ ಈಗ ವಿಚಾರಣೆಗೆ ಅಂಗೀಕರಿಸಿರುವುದನ್ನು ನೋಡಿದರೆ ಇನ್ನು ಮುಂದೆ ಎಲ್ಲ ರಾಜ್ಯಗಳು ಇದನ್ನೇ ಪ್ರೆಸಿಡೆನ್ಸಿ ಅಂತ ಮಾಡಿಕೊಂಡು ನಮ್ಮ ರಾಜ್ಯಕ್ಕೆ ಸಿ ಬಿ ಐದವರು, ನಮ್ಮ ರಾಜ್ಯಕ್ಕೆ ಇ ಡಿ ಅವರು ಬರಬಾರ್ದು ಅನ್ನುವಂಥ ತೀರ್ಮಾನಕ್ಕೆ ಬಂದುಬಿಟ್ರೆ ಈ ದೇಶದಲ್ಲಿ ನ್ಯಾಯವನ್ನು ಕೇಳ್ಕೊಂಡು ಹೋಗೋದು ಹೇಗೆ ಅನ್ನುವುದು ಈಗಿರುವಂಥ ಯಕ್ಷ ಪ್ರಶ್ನೆ. ಸಂಚಿಕೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.